ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Divi agriculture and other information YouTube ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಕುರಿ ಸಾಕಾಣಿಕೆ ಅಥವಾ ದನ ಸಾಕಾಣಿಕೆ ಮಾಡಬೇಕು ಅಂದಾಗ ನಮಗೆ ಮುಖ್ಯ ಪಾತ್ರ ವಹಿಸುವಂಥದ್ದು ಮೇವು. ನಾವು ಮೇವಿನ ಪೂರೈಕೆಯನ್ನು ಸರಿಯಾದ ಪ್ರಮಾಣದಲ್ಲಿ ಮಾಡಿಕೊಂಡ್ರೆ ನಮಗೆ ದನ ಸಾಕಾಣಿಕೆ ಅಥವಾ ಕುರಿ ಸಾಕಾಣಿಕೆ ಅನ್ನೋದು ಯಶಸ್ಸನ್ನು ಕಾಣುವಂಥದ್ದು. ಅದೇ ರೀತಿ ಹಲವಾರು ತಳಿಯ ಬೀಜಗಳನ್ನು ಅಥವಾ ಗಿಡಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಅದೇ ರೀತಿ ನಾವು ಇಲ್ಲಿ ನೋಡುವಂಥ ಹುಲ್ಲು ಬಂದ್ಬಿಟ್ಟು ಯಾವುದು ಹಾಗೂ ಈ ಬೀಜ ಎಷ್ಟು ದಿನದಲ್ಲಿ ಬರುತ್ತೆ ಹಾಗೂ ಈ ಬೀಜ ಫ್ರೀಯಾಗಿ ಎಲ್ಲಿ ಸಿಗುತ್ತೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಭಾನುವಾರದ ವಿಡಿಯೋಲಿ ನಾನು ನಿಮಗೆ ಕೊಡ್ತೇನೆ. ಅದೇ ರೀತಿ ನಾವು ಇದೊಂದನ್ನೇ ಹಾಕಿ ದನ ಸಾಕಾಣಿಕೆ ಕುರಿ ಸಾಕಾಣಿಕೆ ಮಾಡುವಂಥದ್ದು ಕಷ್ಟ ಸಾಧ್ಯ. ಯಾಕಂತ ಹೇಳಿದ್ರೆ ಒಂದೇ ರೀತಿಯ ಹುಲ್ಲನ್ನು ಹಾಕ್ತಾ ಇರುವಾಗ ದನಗಳು ಅಥವಾ ಕುರಿಗಳು ತುಂಬ ಇಷ್ಟಪಟ್ಟು ತಿನ್ನುವುದು ಕಡಿಮೆ, ತಿನ್ನುವ ಪ್ರಮಾಣ ಕಡಿಮೆ ಇರುತ್ತೆ. ಆದ್ದರಿಂದ ನಮಗೆ ಹಾಲು ಕೊಡುವುದು ಹಾಗೂ ಕುರಿಗಳು ಮೈ ಹಿಡಿಯುವುದು ಕಡಿಮೆ. ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದ್ರೆ ಇದರ ಜೊತೆಯಲ್ಲಿ ಹುಲ್ಲಿನ ಜೊತೆಯಲ್ಲಿ ಕೆಲವೊಂದು ಗಿಡಗಳನ್ನು ನಾವು ಹಾಕೋಬೇಕಾಗತ್ತೆ. ಆ ಗಿಡಗಳ ಜೊತೆ ಹುಲ್ಲನ್ನು ಮಿಕ್ಸ್ ಮಾಡಿ ಚಾಪ್ ಕಟ್ಟರಲ್ಲಿ ನಾವು ಕೊಡೋದ್ರಿಂದ ದನಗಳು ಅಥವಾ ಕುರಿಗಳು ಅವುಗಳನ್ನು ತುಂಬಾ ಇಷ್ಟಪಟ್ಟು ತಿನ್ನೋದನ್ನು ನಾವು ನೋಡಿರ್ತೀವಿ. ಮತ್ತೆ ಸಂಪೂರ್ಣವಾಗಿ ತಿಂದು ಮುಗಿಸ್ತವೆ. ಆ ಥರ ತಿನ್ನೋದ್ರಿಂದ ದನಗಳ ಹಾಲಿನ ಪ್ರಮಾಣ ಹೆಚ್ಚಾಗತ್ತೆ ಮತ್ತೆ ಕುರಿಗಳು ಮೈ ಹಿಡಿಯುವ ಪ್ರಮಾಣವು ಕೂಡ ಹೆಚ್ಚಾಗತ್ತೆ. ಅದೇ ರೀತಿ ನಾವು ಹಾಕುವ ಗಿಡಗಳು ಕಟಾವು ಮಾಡಿದ 40-42 ದಿನಗಳಲ್ಲಿ ಬರುವಂತ ಗಿಡಗಳನ್ನ ನಾವು ಹಾಕಬೇಕಾಗತ್ತೆ. ಆ ರೀತಿ ಹಾಕುವಂತ ಗಿಡಗಳಲ್ಲಿ ಗಿಡ ಇರಬಹುದು, ಗೊಬ್ಬರದ ಗಿಡ ಇರಬಹುದು, ಅಥವಾ ಅಗಚೆ ಸೊಗಚೆ ಇರಬಹುದು. ಇನ್ನು ಹಲವಾರು ಗಿಡಗಳು ಅತಿ ವೇಗವಾಗಿ ಬೆಳವಣಿಗೆ ಹೊಂದುವಂತ ಗಿಡಗಳಾಗಿವೆ. ಅಂಥವು ಸಾಲುಗಳಲ್ಲಿ ನಿಲ್ಲುವಂತ ಇನ್ನೊಂದು ಗಿಡ ಯಾವುದು ಅಂತ ಹೇಳಿದ್ರೆ ಅದು ಬಂದ್ಬಿಟ್ಟು ಮರಗೆಣಸಿನ ಗಿಡ. ಈ ಗಿಡವು ಕೂಡ ಅತಿ ಹೆಚ್ಚು ಬೇಗ ಬೆಳವಣಿಗೆ ಹೊಂದುವುದರಿಂದ ನಮಗೆ ಒಂದು ವಾರದ, ಒಂದು ದಿನದ, ಎರಡು ದಿನದ ಆಹಾರದ ಪೂರೈಕೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ಈ ಗಿಡವನ್ನು ನಾವು ಹಾಕೋದ್ರಿಂದ ದನಗಳು ಕುರಿಗಳು ತುಂಬಾ ಇಷ್ಟಪಟ್ಟು ತಿಂತವೆ ಮತ್ತೆ ಯಾವುದೇ ರೀತಿಯ ವೇಸ್ಟ್ ಅನ್ನ ಮಾಡೋದಿಲ್ಲ. ಅದೇ ರೀತಿ ದನಗಳು ತುಂಬಾ ಹಾಲನ್ನ ಕೊಡ್ತಾ ಇರ್ತವೆ ಹಾಗೂ ಕುರಿಗಳು ಮೈ ಹಿಡಿಯುವ ಪ್ರಮಾಣವು ಹೆಚ್ಚಾಗಿರುತ್ತೆ. ಅದೇ ರೀತಿ ಈ ಒಂದು ಗಿಡದಲ್ಲಿ, ಈ ಗಿಡದ ಮೂಲ ಬಂದ್ಬಿಟ್ಟು ದಕ್ಷಿಣ ಆಫ್ರಿಕಾ ಆಗಿರುತ್ತೆ. ಆದ್ರೆ ಇದನ್ನ ಕೇರಳದಲ್ಲಿ ಅತಿ ಹೆಚ್ಚಾಗಿ ಬೆಳೆಯೋದನ್ನ ನಾವು ನೋಡ್ಬೋದು. ಹಾಗೆ ಈಗ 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 ಕರ್ನಾಟಕದಲ್ಲೂ ಅತಿ ಹೆಚ್ಚಾಗಿ ಬೆಳೆಯುತ್ತಾ ಇರೋದು ಮತ್ತೆ ರೈತರು ಲಾಭ ಮಾಡ್ಕೊಳ್ತಾ ಇರೋದನ್ನ ನೋಡ್ಬೋದು. ಅದೇ ರೀತಿ ಈ ಗಿಡವು ಕೂಡ ದನಗಳು ತುಂಬಾ ಇಷ್ಟಪಟ್ಟು ತಿಂತವೆ. ಇದನ್ನ ಯಾವುದೇ ರೀತಿ ಚಾಪ್ ಕಟ್ಟರಿಗೆ ಹಾಕಿ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಗಿಡ ತುಂಬಾ ಸ್ಮೂತ್ ಇರೋದ್ರಿಂದ ಕಡ್ಡಿ ಸಮೇತ ಬಿಡದೆ ತಿಂತಿರ್ತವೆ. ನೀವು ನೋಡ್ಬೋದು,
ಇದನ್ನ ಇಲ್ಲಿ ತನಕನೂ ಸಂಪೂರ್ಣವಾಗಿ ತಿಂತವೆ ನೋಡಿ, ಇದೆ ಇಲ್ಲಿ ತನಕನೂ ಸಂಪೂರ್ಣವಾಗಿ ತಿಂದು ಖಾಲಿ ಮಾಡ್ತವೆ. ಯಾವ ರೀತಿಯ ಸಮಸ್ಯೆ ಇಲ್ಲ. ಮತ್ತೆ ನಿಮಗೆ ತೋಟದಲ್ಲಿ ಹಾಕೋದ್ರಿಂದ ನೋಡಿ, ಈ ಥರ ತೋಟದಲ್ಲಿ ಹಾಕೋದ್ರಿಂದ ತೋಟಕ್ಕೆ ಏನೂ ಹಾನಿಯಾಗಲ್ಲ. ನೋಡ್ಬೋದು ನೀವು, ನಮ್ಮ ತೋಟ ನೋಡಿ ಎಷ್ಟು ಚೆನ್ನಾಗಿದೆ, ಏನು ಹಾನಿಯಾಗಲ್ಲ, ಆರಾಮಾಗಿ ನೀವು ಇದನ್ನು ಬೆಳ್ಕೋಬೋದು. ನೀವೇನು ಮಾಡಬೇಕು ಅಂತ ಹೇಳಿದ್ರೆ 45 ದಿನಗಳಿಗೊಮ್ಮೆ ಬರುವಂಥ ಹುಲ್ಲುಗಳನ್ನು ಅಥವಾ ಗಿಡಗಳನ್ನು ಹಾಕ್ಬೋದು. ನೋಡ್ರಿ, ಈ ಹುಲ್ಲು ನಾವು ಕಡ್ದು 25 ದಿನ ಆಗಿದೆ ನೋಡಿ. ಈಗ ನನ್ನ ಸ್ಟ್ರೈಟ್ ಬಂದಿದೆ, ನನ್ನ ಸ್ಟ್ರೈಟ್ ಬಂದಿರುವಂಥದ್ದು. ಈ ಥರದ ಹುಲ್ಲುಗಳನ್ನು ನೀವು ಹಾಕ್ಕೊಂಡಾಗ ನಿಮಗೆ ಇದರ ಲಾಭ ಆಗುತ್ತೆ ಅಂತ ಹೇಳಿದ್ರೆ ನೀವು ಸರಿಯಾಗಿ ದನಗಳನ್ನು ಕುರಿಗಳನ್ನು ಸಾಕಾಣಿಕೆ ಮಾಡ್ಬೋದು. ಇದರ ಜೊತೆ ನಾವು ಈ ಹುಲ್ಲನ್ನು ಮತ್ತು ಗೆಣಸಿನ ಗಿಡವನ್ನು ರೀತಿಯ ಹುಲ್ಲನ್ನು ಸಮೇತ ಹಾಕಿರೋದ್ರಿಂದ ಇವು ಮೂರನ್ನ ಮಿಕ್ಸ್ ಮಾಡಿ ಚಾಪ್ ಕಟ್ಟರಲ್ಲಿ ಹಾಕೋದ್ರಿಂದ ದನಗಳು ಕುರಿಗಳು ಸಂಪೂರ್ಣವಾಗಿ ತಿಂದು ಮುಗಿಸುತ್ತೆ ಮತ್ತು ಹಾಲಿನ ಪ್ರಮಾಣವೂ ಕೂಡ ಜಾಸ್ತಿ ಆಗುತ್ತೆ. ಈ ರೀತಿ ನೀವು ಐಡಿಯಾವನ್ನು ಮಾಡಿಕೊಂಡು ಕುರಿ ಸಾಕಾಣಿಕೆ, ದನ ಸಾಕಾಣಿಕೆ ಮಾಡಬೇಕಾಗತ್ತೆ. ನೀವು ಹಾಕುವ ಹುಲ್ಲು ಅಥವಾ ಗಿಡಗಳು 45 ದಿನದಲ್ಲಿ ನೀವು ಒಮ್ಮೆ ಕಟ್ ಮಾಡ್ತಾ ಹೋದರೆ ಇನ್ನೊಮ್ಮೆ ನೀವು ಮುಗಿಸೋದ್ರೊಳಗೆ ಇನ್ನೊಮ್ಮೆ ಹುಟ್ಟುವಂಥವನ್ನ ಹಾಕಬೇಕು. ಆವಾಗ ನಿಮ್ಮ ದನ ಸಾಕಾಣಿಕೆ, ಕುರಿ ಸಾಕಾಣಿಕೆ ಯಶಸ್ಸನ್ನು ಕಾಣುವಂಥದ್ದು. ಮತ್ತು ನೀವು ಹಾಕಿರುವ ಮೇವಿನ ಹುಲ್ಲು ಈ ಥರ ಆಗಿರೋದನ್ನ ನೋಡ್ತಾ ಇರ್ತೀರಾ. ಇದೇನಕ್ಕೆ ಈ ಥರ ಆಗಿದೆ ಅಂತ ಹೇಳಿದ್ರೆ, ಈ ಸರಿ ಮಳೆ ಜಾಸ್ತಿ ಆಗಿರೋದ್ರಿಂದ, ಮಳೆ ಜಾಸ್ತಿ ಆಗ್ತಾ ಇರೋದ್ರಿಂದ ಹುಲ್ಲಿಗೆಲ್ಲ ನಂಜು ಬಂದಿದೆ. ಆ ನಂಜು ಹೋಗ್ಬೇಕಂದ್ರೆ ನಾವೇನು ಮಾಡಬೇಕು ಅಂತ ಹೇಳಿ ನಾವೀಗ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನೀವು ಒಮ್ಮೆ ಹುಲ್ಲನ್ನು ಹಾಕೊಂಡಿದ್ರೆ ಅದನ್ನು ಕ್ಲೀನಾಗಿ ಈ ಥರ ಒಮ್ಮೆ ಕಟ್ ಮಾಡಿಬಿಟ್ಟು ನಂತರ ನೀವು ಅದಕ್ಕೆ ವೀರ್ಯನ ತೊಗೊಬಂದು 380 ರೂಪಾಯಿ ಚೀಲ ಇರಬೇಕು, ಒಂದು ಚೀಲ ಈ ವೀರ್ಯ 50 kgದು. ನೀವು ಅದನ್ನು ತೊಗೊಬಂದು ಫುಲ್ ನಿಮ್ಮ ತೋಟಕ್ಕೆ ಬೀರಿ, ಬೀರಿದ ಮೇಲೆ ಫುಲ್ಲು ಕ್ಲೀನಾಗಿ ಹುಟ್ಟುತ್ತೆ. ಮತ್ತಿಲ್ಲ ಅಂತ ಹೇಳಿದ್ರೆ ಈ ಥರನೇ ನೀವು ಬಿಟ್ಟರೆ ಫುಲ್ಲು ಹಾಳಾಗುವಂಥ ಸಂಭವ ಇರುತ್ತೆ. ಈ ಹುಲ್ಲು ಬಂದುಬಿಟ್ಟು ಒಂದ್ಸರಿ ಹಾಕಿದರೆ ಪದೇ ಪದೇ ಬರ್ತಾ ಇರುವಂಥ ಹುಲ್ಲಿದು. ಮತ್ತು ಬೀಜ ಹೋದರೆ ಮತ್ತೆ ಇನ್ನೊಮ್ಮೆ ಹಾಕಬೇಕಾಗತ್ತೆ.